ನಂದನ ಹೊಸಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಹಳ ಅದ್ದೂರಿಯಾಗಿ ಶಾಲಾ ವಾರ್ಷಿಕೋತ್ಸವ ಆಚರಣೆ. Chintamani ತಾಲೂಕಿನ ಕೊರ್ಲಪರ್ತಿ ಪಂಚಾಯಿತಿಯ ನಂದನ ಹೊಸಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಇನ್ನು ಕಾರ್ಯಕ್ರಮವನ್ನು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಅವರು ಮಾತನಾಡಿ, ಖಾಸಗಿ ಶಾಲೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡುತ್ತಾರೆ. ಆದರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವ ಮಾಡುವುದು ಬಹಳ ಕಷ್ಟಕರವಾದ ಸಂಗತಿ. ಆದ್ದರಿಂದ ಕಡಿಮೆ ಶಾಲೆಗಳಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡುತ್ತಾರೆ. ಮಕ್ಕಳಿಗೆ ಶಿಕ್ಷಕರು ಶಿಕ್ಷಣದ ಜೊತೆಗೆ ಮೌಲ್ಯವರ್ಧಿತ ಶಿಕ್ಷಣವನ್ನ, ಮಾನವೀಯ ಮೌಲ್ಯಗಳನ್ನ ಒಳಗೊಂಡಂತಹ ಮೌಲ್ಯಾಧಾರಿತ ಶಿಕ್ಷಣವನ್ನ ಸಹ ಶಿಕ್ಷಕರು ಕೊಡುತ್ತಾ ಬರುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ವಿ, ಇಸಿಒ ನಾಗರಾಜ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಅಶೋಕಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆ ರವಣಪ್ಪ, ಸಿಆರ್ಪಿ ರಾಮಪ್ಪ, ಮುಖ್ಯ ಶಿಕ್ಷಕರಾದ ಡಿಎಂ ನಾಗರಾಜ, ಹಿರಿಯ ಶಿಕ್ಷಕರಾದ ವೆಂಕಟಾರೆಡ್ಡಿ, ಸಹ ಶಿಕ್ಷಕರಾದ ಆರ್ಜಿ ವಾಣಿ, ಆರ್ಎಸ್ ಶಿಲ್ಪ ಹಾಗೂ ತಾಲೂಕಿನ ಎಲ್ಲಾ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರಾದ ವೆಂಕಟೇಶ್ ಅವರು, ಅಡುಗೆಯವರಾದಂತಹ ಹಾಗೂ ತಾಲೂಕಿನ ಎಲ್ಲಾ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರು, ಅಡುಗೆ ತಯಾರಕರು ವಾಣಿ ಮತ್ತು ಸಹಾಯಕಿ ಅಡುಗೆ ಮಾಡುವವರು ಶಿವಮ್ಮ ಅವರು ಮತ್ತು ಊರಿನ ಗ್ರಾಮಸ್ಥರು ಹಾಜರಿದ್ದರು.
ಇಲ್ಲ, ಮಕ್ಕಳು ಮೊಬೈಲ್ ತರೋದಕ್ಕೆ ಅವಕಾಶ ಇರೋದಿಲ್ಲ. ಆದರೆ ನಂತರ ಮಕ್ಕಳು ಸಾಕಷ್ಟು ಮನೆಯಲ್ಲಿ ಮೊಬೈಲ್ ಬಳಕೆಯಿಂದಾಗಿ ಹಾದಿ ತಪ್ಪುವಂತಹ ಅವಕಾಶಗಳು ಜಾಸ್ತಿ ಇದೆ. ಹಾಗಾಗಿ ಪೋಷಕರು ಈಗ ಪರೀಕ್ಷಾ ಸಮಯ ಬೇರೆ ಬಹಳ ಹತ್ರ ಬರ್ತಾ ಇರೋದ್ರಿಂದ ಮಕ್ಕಳಿಗೆ ಓದೋದಕ್ಕೆ ಚೆನ್ನಾಗಿ ಅಭ್ಯಾಸ ಮಾಡೋದಕ್ಕೆ ನೀವು ಮನೆಗಳಲ್ಲಿ ಅವಕಾಶವನ್ನ ಕೊಡಬೇಕು. ಟಿವಿಗಳನ್ನ ಸ್ವಲ್ಪ ಪರೀಕ್ಷೆ ಮುಗಿಯೋವರೆಗೂ ಆದ್ರೂ ನೀವು ಟಿವಿಗಳನ್ನ ವೀಕ್ಷಣೆ ಮಾಡೋದಾಗ್ಲಿ, ಮಕ್ಕಳಿಗೆ ಮೊಬೈಲ್ ವೀಕ್ಷಣೆಗೆ ಅವಕಾಶ ಕೊಡೋದಾಗ್ಲಿ, ಇದನ್ನೆಲ್ಲವೂ ತಾವು ಗಮನಹರಿಸಿ ಎಚ್ಚರಿಕೆಯನ್ನ ತಗೋಬೇಕು ಅಂತ ಕೋರ್ತಾ ಇದ್ದೀವಿ. ಯಾಕಂದ್ರೆ ಈಗಿನ ಮಕ್ಕಳಿಗೆ ಅಷ್ಟು ಅರಿವಿರೋದಿಲ್ಲ, ಏನನ್ನ ನೋಡ್ಬೇಕು ಮೊಬೈಲಲ್ಲಿ, ಏನನ್ನ ನೋಡಬಾರ್ದು, ಮೆರಿಟ್ಸ್ ಏನು ಡಿಮೆರಿಟ್ಸ್ ಏನು ಏನೂ ಅರ್ಥ ಆಗಲ್ಲ. ಹಾಗಾಗಿ ಮಕ್ಕಳು ಸಾಕಷ್ಟು ಹಾದಿ ತಪ್ಪುವಂತಹ ಅವಕಾಶಗಳಿರೋದ್ರಿಂದ ಸಾಕಷ್ಟು ಮೊಬೈಲ್ನಿಂದ ದೂರ ಇಡೋದಕ್ಕೆ ನೀವು ಪೋಷಕರೆಲ್ಲ ಕ್ರಮವನ್ನ ವಹಿಸಬೇಕಾಗಿದೆ. ನಾವು ಮನೆಗಳಲ್ಲಿ ನೋಡ್ತಾ ಇರ್ತೀವಿ, LKG UKG first ಸ್ಟ್ಯಾಂಡರ್ಡ್ಗೆ ಹೋಗುವಂತ ಇಂಥ ಚಿಕ್ಕ ಮಕ್ಕಳು ಊಟ ಮಾಡ್ಬೇಕು ಅಂದ್ರೆ ಮೊಬೈಲ್ ಇಲ್ಲದೆ ಇದ್ರೆ ಊಟನೇ ಮಾಡಲ್ಲ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಸೊ ಚಿಕ್ಕ ವಯಸ್ಸಿನಿಂದಲೇ ನೀವು ಇಂತಹ ಗೀಳುಗಳನ್ನ ತಪ್ಪಿಸುವುದರ ಮುಖಾಂತರ ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿ ಚೆನ್ನಾಗಾಗೋದಕ್ಕೆ ತಾವೆಲ್ಲರೂ ಕ್ರಮ ವಹಿಸ್ಬೇಕು. ಯಾಕಂದ್ರೆ ಒಂದು ಇಲ್ಲಿರುವಂತಹ ಎಲ್ಲ ಮಕ್ಕಳು ಸಂಸ್ಕಾರವಂತ ಮಕ್ಕಳಾಗ್ಬೇಕು ಅಂದ್ರೆ ಶಾಲೆಯಲ್ಲಿ ಶಿಕ್ಷಕರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ಪೋಷಕರಿಗೆ ಇದೆ. ಮಕ್ಕಳು ವಿದ್ಯೆಯಷ್ಟೇ ಶಾಲೆಯಲ್ಲಿ ಕಲಿತ್ರೆ ಸಾಕಾಗೋದಿಲ್ಲ, ಮುಂದಿನ ಒಂದು ಭವಿಷ್ಯದಲ್ಲಿ ಮಕ್ಕಳು ಒಂದು ಸತ್ಪ್ರಜೆಗಳಾಗಬೇಕಾಗಿರೋದ್ರಿಂದ ಸಂಸ್ಕಾರವಂತ.
ಪ್ರಜೆಗಳಾಗಬೇಕಾಗಿರೋದ್ರಿಂದ ಎಲ್ಲರೂ ಸಹ ಇದಕ್ಕಾಗಿ ಶ್ರಮ ವಹಿಸಬೇಕಾಗಿದೆ. ಹಾಗಾಗಿ ಮಕ್ಕಳಿಗೆ ಒಂದು ಒಳ್ಳೆಯ ಗುಣಗಳನ್ನ ಬೆಳೆಸೋದಕ್ಕೆ ನಾವು ಮನೆಗಳಲ್ಲಿ ಕ್ರಮವನ್ನ ವಹಿಸಬೇಕಾಗಿದೆ. ಮಕ್ಕಳಿಗೂ ಸಹ ಒಂದು 10ನೇ ತರಗತಿಯ ನಂತರ ಏನನ್ನ ಓದಬೇಕು, what next ಅನ್ನೋದ್ರ ಬಗ್ಗೆ ಒಂದು ಒಳ್ಳೆಯ ಕೆರಿಯರ್ ಅನ್ನ ರೂಪಿಸುವ ನಿಟ್ಟಿನಲ್ಲಿ ಒಳ್ಳೆಯ ಗುರಿಯನ್ನ ಮಕ್ಕಳಿಗೆ ಸೆಟ್ ಮಾಡಿಕೊಂಡು ಅದನ್ನ ಸಾಧಿಸುವ ನಿಟ್ಟಿನಲ್ಲಿ ಶಿಕ್ಷಕರು ಮತ್ತು ಪೋಷಕರು ಇಬ್ಬರೂ ಕೈಜೋಡಿಸಿದಾಗ ಆ ಮಗುವಿಗೆ ಒಂದು ಒಳ್ಳೆಯ ಉಜ್ವಲ ಭವಿಷ್ಯವನ್ನ ರೂಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಪೋಷಕರು, ಶಿಕ್ಷಕರು ಎಲ್ಲರೂ ಸೇರಿ, ಎಲ್ಲ ಮಕ್ಕಳಿಗೂ ಸಹ ಒಂದು ಒಳ್ಳೆಯ ದಾರಿದೀಪವಾಗಿ ಮುಂದಿನ ಒಂದು ಭವಿಷ್ಯದಲ್ಲಿ ಮಕ್ಕಳು ಒಂದು ಒಳ್ಳೆಯ ಪ್ರಜೆಗಳಾಗೋದಕ್ಕೆ ಏನೆಲ್ಲ ಕ್ರಮ ವಹಿಸಬೇಕು ಅದಕ್ಕೆ ಎಚ್ಚರಿಕೆಯನ್ನು ಸಹ ವಹಿಸಬೇಕಾಗಿದೆ. ಯಾಕಂದ್ರೆ